ಎಲ್ಲೆಲ್ಲಿ ನೀವು ನಿದ್ದೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಜಾಗಗಳಲ್ಲೆಲ್ಲ ನಿದ್ದೆ ಮಾಡೋದು ಇವ್ರೊಬ್ರೆ.
ಅಪ್ಪ ಇಲ್ಲದೆ ಇದ್ದಾಗ ಎಲ್ಲ ಕೆಲಸ ಮಾಡ್ಬಿಡ್ತಾನೆ, ಹತ್ತು ಟ್ರೈ ಮೊಟ್ಟೆನಾದ್ರು ಎತ್ತಿಟ್ಬಿಡ್ತಾನೆ. ಆದ್ರೆ ಅಪ್ಪ ಇದ್ದಾಗ ಒಂದ್ ಮೊಟ್ಟೆನೂ ಇಡಕ್ಕಾಗಲ್ಲ, ಹೊಡೆದಾಕ್ಬಿಡ್ತಾನೆ. ಆ ತರ ಕ್ಯಾರೆಕ್ಟರ್. ಅಲ್ಲ, ಪ್ರೋಮೋಲ್ ಎಲ್ಲೋ ಕಾಣಿಸ್ತಾನೆ ಇಲ್ವಲ್ಲ ನೀವು?
ನೀವು ಸುಮ್ಮನೆ ಇರಿ, ನಂಗೆ ಕಾಣಿಸಲ್ಲ. ನಾನೊಂಥರ
ಈಗ್ಲಾದ್ರೂ ಗೊತ್ತಾಯ್ತು ಅವ್ರಿಗೆ ತುಂಬಾ ವಯಸ್ಸಾಗಿದೆ.
ಅಪ್ಪನ ಎದುರು ಸ್ವಲ್ಪ ಇನ್ನೋಸೆಂಟ್ ಆಗಿ ಆಡ್ತೀನಿ ಅಷ್ಟೇ, ನಾನು ಇನ್ನೋಸೆಂಟ್ ಅಲ್ಲ.
ಸೊ ದಯವಿಟ್ಟು ನೀವೆಲ್ಲರೂ NandaGokula ನೋಡಿ. ಆ, ನಮ್ನೆಲ್ಲ ಯಂಗ್ಸ್ಟರ್ಸ್ ನಾವೆಲ್ಲ.
ಇನ್ನು ಮಾತು ಮುಗ್ದಿಲ್ಲ, ಅಲ್ಲಿ ಮುಗಿಸ್ಬಿಡಿ. ಅಲ್ಲ, ಈಗ ಹೇಳಿದ್ರಿ.
ಹೌದಾ?
ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ಫಿಲ್ಮಿ ಬಿಟ್ ನೋಡ್ತಾ ಇದ್ದೀರಾ. ಇದೇನಪ್ಪ ಹಳೆ ಯಶವಂತ್ನ ರೀಪ್ಲೇಸ್ ಮಾಡಿ ಹೊಸ ಯಶವಂತ್ ಬಂದಿದ್ದಾನೆ ಅನ್ಕೊಂಡ್ರಾ? ಇಲ್ಲ, ನಾನು ಇನ್ನೂ ಆಕ್ಟಿಂಗ್ ಅಲ್ಲೇ ಇದ್ದೀನಿ. ನನ್ನ ಹೊಸ ಧಾರಾವಾಹಿ NandaGokula ಇದೇ ಜೂನ್ ನಾಲ್ಕರಿಂದ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರ ಆಗ್ತಿದೆ. ನನ್ನ ಟೀಮ್ ಇದೆ, ಅವ್ರನ್ನ ನೀವೇ ಇಂಟರ್ವ್ಯೂ ಮಾಡಿ ಅಂದ್ಬಿಟ್ಟು ಆ ಯಶವಂತ್ ಅವ್ರ ಹಿಂದೆ ನಿಂತ್ಬಿಟ್ಟಿದ್ದಾರೆ. ಓಕೆ, ನನ್ನ ಟೀಮ್ ಜೊತೆ ಮಾತಾಡೋಣ. ಮೊದಲನೇದಾಗಿ ಮೀನಾ ಪಾತ್ರಧಾರಿ ಆ, ಮೇಘ ಅವರಿದ್ದಾರೆ. ಅವ್ರಿಗೆ ಅವ್ರ ಪಾತ್ರದ ಬಗ್ಗೆ ಕೇಳೋಣ. ಮೇಡಮ್, ಪಾತ್ರದ ಬಗ್ಗೆ ಏನು ಹೇಳ್ತೀರಾ?
ನನ್ನ ಪಾತ್ರದ ಬಗ್ಗೆ ಜಾಸ್ತಿ ಏನು ಹೇಳೋ ಹಾಗಿಲ್ಲ. ಸೊ ನನ್ನ ಪಾತ್ರದ ಹೆಸರು ಮೀನಾ, ನೀವು ಹೇಳಿದ ಹೇಳ್ದಾಗೆ ಆ, ಒಂದು ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡುವಂಥ ಹುಡುಗಿ, ಇಷ್ಟಷ್ಟೇ ಹೇಳಕ್ಕಾಗೋದು. ಜಾಸ್ತಿ ರಿವೀಲ್ ಮಾಡಬಾರ್ದು, ಎಪಿಸೋಡ್ಸ್ ನೋಡ್ಲಿ ಗೊತ್ತಾಗುತ್ತೆ.
ಏನು ಅಗ್ರಿಮೆಂಟ್ ಆಗಿದೆಯಾ, ಏನು ರಿವೀಲ್ ಮಾಡ್ಬಾರ್ದು ಅಂತ?
ಹಾಗೇನಿಲ್ಲ, ಬಟ್ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ಬೇಕಲ್ಲ ಜನಗೆ, ಅದಕ್ಕೆ.
ಅಲ್ಲ, ಪ್ರೋಮೋಲ್ ಎಲ್ಲೋ ಕಾಣಿಸ್ತಾನೆ ಇಲ್ವಲ್ಲ ನೀವು?
ನೀವು ಸುಮ್ಮನೆ ಇರಿ, ನಂಗೆ ಕಾಣಿಸಲ್ಲ. ನಾನು ಒಂಥರ ಮ್, ಏನಂತಾರೆ, ಆ, ಅದು ಪ್ರೋಮೋದೆಲ್ಲ ಕಾಣಿಸ್ಬಿಟ್ಟು ನೀವು ಹಳೆ ಮುಖ ಆಗೋಗಿರ್ತೀರ, ನಾನು ಸಕ್ಕತ್ತಾಗಿ ಕಾಣಿಸ್ಕೊತೀನಿ ನೋಡಿ.
ಮೈಕ್ ಹಂಗೆ ಹಿಂದೆ ಹೋಗ್ತಾ ಇದೆ. ಸರಿ, ಇನ್ವಿನ್ಸಿಬಲ್ ಮೇಡಮ್, ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ಕೊತೀರಾ?
ಓಕೆ, ನನ್ನ ಹೆಸರು ಊರ್ಜಿತಾ, ಪಾತ್ರದ ಹೆಸರು ಅಮೂಲ್ಯ ಅಂತ. And this is my debut serial. ಇದು ಬಂದ್ಬಿಟ್ಟು NandaGokula ಏನಿದೆ, ನಂದಕುಮಾರ್ ಅವ್ರ ಫ್ಯಾಮಿಲಿಯ ಆಪೋಸಿಟ್ ಫ್ಯಾಮಿಲಿ ಮಗಳು ನಾನು. ಸೊ ಅಪ್ಪನ ಗೌರವ, ಈಗ ಅಪ್ಪನ ಇದೆಲ್ಲ ಅವ್ರು ಹೆಂಗೆ ಅವ್ರ ಮಕ್ಕಳು ಸಪೋರ್ಟ್ ಮಾಡ್ತಿರ್ತಾರೋ ಹಾಗೆ ನಾನು ಒಂಥರ ಸಪೋರ್ಟ್ ಮಾಡ್ತಿರ್ತೀನಿ. ಒಂದು ರೌಡಿ ಬೇಬಿ ಕ್ಯಾರೆಕ್ಟರ್. ಆ್ಯಂಡ್ ಜಾಸ್ತಿ ಏನು ಹೇಳೋಕ್ಕಾಗಲ್ಲ. This is what my character is.
ಅದೇನ್ರಿ ಅದು ನಂದಗೋ ನಂದಕುಮಾರ್ ಫ್ಯಾಮಿಲಿ ಆಪೋಸಿಟ್ ಫ್ಯಾಮಿಲಿ ಅಂತೀರಾ? ನಿಮ್ಮ ಫ್ಯಾಮಿಲಿನ ಮೇನ್ ಫ್ಯಾಮಿಲಿ ತರ ಹೇಳ್ಬೇಕು ತಾನೆ. ಹೋಗ್ಲಿ ಬಿಡಿ, ನಿಮ್ ಚಾನ್ಸ್ ಮುಗೀತು. ನೆಕ್ಸ್ಟ್ ಯಾರು ಅಕ್ಕನಿಂದ ಶುರು ಮಾಡೋಣ. ನಮ್ಮ ಧನ್ಯ ಅವರು. ಅಕ್ಕ, ಯಾವ್ರು ನಿಮ್ದು?
ನಮ್ದ ರಾಮನಗರ.
ಸರಿ, ಆ, ಎಲ್ರಿಗೂ ಅಕ್ಕ ಆಗಿದ್ದೀರಾ, ಅಕ್ಕ ಅಕ್ಕನ ತರಾನೇ ಕಾಣಿಸ್ತಾ ಇದೀರಾ. ಬಟ್ ಮದುವೆ ಆಗಿದೆಯಂತೆ, ಮಗು ಹೆಸ್ರೇನು?
ಮೂವಿ ಇಲ್ಲ, ನಾಮಕರಣ ಮಾಡಿದ್ವಲ್ಲ.
ಮೊದಲನೇದಾಗಿ ನಿಮ್ಮ ಜರ್ನಿ ಹೇಗಿತ್ತು, ಅಂಡ್ ಆಲ್ಸೋ ನೀವು ಪ್ರೀವಿಯಸ್ ಏನು ಪ್ರಾಜೆಕ್ಟ್ ಮಾಡಿದ್ದೀರಾ, ಅದೇ ಏನೇನು ದಬಾಕಿದೀವಿ ಅಂತ ಒಂದು ಸ್ವಲ್ಪ ಹೇಳ್ಬಿಡಿ.
ಪ್ರೀವಿಯಸ್ ಅಂದ್ರೆ ನಂದು ಕೋವಿಡ್ ಮುಂಚೆ ಮೂರು ಸಿನಿಮಾದಲ್ಲಿ ಹೀರೋಯಿನ್ ಮಾಡಿ, ಒಂದ್ ಸೀರಿಯಲ್ನಲ್ಲಿ ಹೀರೋಯಿನ್ ಆಗಿ, ಅದಾದ್ಮೇಲೆ ಕಂಪ್ಲೀಟ್ ಬ್ರೇಕ್ ತಗೊಂಡು ಮತ್ತೆ ಕೋವಿಡ್ ಆದ್ಮೇಲೆ ರೀ ಎಂಟ್ರಿ ಕೊಟ್ಟಿದ್ದು ಕಲರ್ಸ್ಗೆನೆ. ಶಾಂತಂ ಪಾಪಂ ಇಂದ ಬಂದಿದ್ದು. ಅದಾದ್ಮೇಲೆ ಬೃಂದಾವನ ಸೀರಿಯಲ್ ಬಂತು. ಈಗ ಪ್ರೆಸೆಂಟ್ NandaGokula.
ಈಗಲಾದ್ರೂ ಗೊತ್ತಾಯ್ತು ಅವ್ರಿಗೆ ತುಂಬಾ ವಯಸ್ಸಾಗಿದೆ. ನನ್ನ ತಂಗಿಯವ್ರನ್ನ ಕೇಳೋಣ. ಕೃಷ್ಣ, ಕೃಷ್ಣ ಪ್ರಿಯ ಅಂತ ನಾವು ಕೃಷ್ಣ ಕೃಷ್ಣ ಕೃಷ್ಣೆ ಅಂತ ಕರೀತಾ ಇರ್ತೀವಿ. ಸೊ ಅವಳದು ಮೊದ ಮೊದಲನೇ ಸೀರಿಯಲ್ ಇದು. ನಾನೇ ಎಲ್ಲ ಹೇಳ್ಬಿಡ್ತೀನಿ. ಮಂಗಳೂರಿಂದ ಬಂದಿದ್ದಾರೆ, ಮಂಗಳ ಗ್ರಹದಿಂದ ಅಲ್ಲ.
ಏ ತಡಿಯಮ್ಮ ಒಂದು ನಿಮಿಷ, ನಿಂದು ಒಂದೇ ಲೈನ್ ಡೈಲಾಗ್, ಯಾವಾಗಲೂ ಒಂದು ಸೀನಲ್ಲಿ ಒಂದು ಡೈಲಾಗ್ ಇರುತ್ತೆ ಅಂತಾರಲ್ಲ ಅವ್ರು ಪಾಪ. ಮುಂದೆ ಸ್ವಲ್ಪ ತಗೊಂಡು ಹೋಗೋಣ, ಆದ್ರೂ ನಿನ್ ಬಗ್ಗೆ ಹೇಳು. ಏನೋ ಒಂದು ಏನೋ ಒಂದು ಹೇಳು ಹಂಗೆ.
ಏನಂತ ಹೇಳಿ? ಕ್ಯಾರೆಕ್ಟರ್ ಬಗ್ಗೆ ಹೇಳ, ನನ್ನ ಬಗ್ಗೆ ಹೇಳ?
ಫಸ್ಟ್ ನಿನ್ ಬಗ್ಗೆ ಹೇಳು.
ಸೊ ನನ್ನ ಹೆಸರು ಕೃಷ್ಣಪ್ರಿಯ ಅಂತ. ಸೊ ನಂದು ಕ್ಯಾರೆಕ್ಟರ್ ಹೆಸರು ಬಂದು ರಕ್ಷಾ ಅಂತ. ಆ, ಮುದ್ದು ಮುದ್ದು ಪೆದ್ದು ಪೆದ್ದು ಹುಡುಗಿ, ಎಲ್ಲ ಅಣ್ಣಂದಿರಿದ್ದು ತಂಗಿ. ಆದ್ಮೇಲೆ ಆ, ಸುಳ್ಳು ಹೇಳಲ್ಲ, ಆ, ಅಪ್ಪನ ಎದುರು ಸ್ವಲ್ಪ ಇನ್ನೋಸೆಂಟ್ ಆಗಿ ಆಡ್ತೀನಿ ಅಷ್ಟೇ, ನಾನು ಇನ್ನೋಸೆಂಟ್ ಅಲ್ಲ ಅಷ್ಟೇ.
ಅಲ್ಲ, ಸುಳ್ಳು ಹೇಳಲ್ಲ ಅಂತಾನೆ ಸುಳ್ಳು ಹೇಳ್ತೀಯ ಹೇಳೋಡು. ತಗೊಳ್ಳಿ, ಏನೋ ಮಾತಾಡ್ತಾ ಇದ್ರಿ. ಏನಕ್ಕೆ ರೀ ಮಾತಾಡೋದಕ್ಕೆ ಭಯ ಪಡ್ತಿದ್ದಾರೆ ಈ ತರ ಎಲ್ಲ? ಇಲ್ಲ, ಏನ್ ಗೊತ್ತಾ, ಸೀರಿಯಲ್ ಅಲ್ಲಿ ಹುಡುಗಿರೇ ಸೂಪರ್ ಸ್ಟಾರ್ಸ್ ಎಲ್ಲ ಬಿಲೀವ್ ಮಾಡ್ತೀರಾ? ಕ್ಯಾಮ್ರಾಮನ್ ಹ್ಞೂ ಅಂತ ಇದಾರೆ ಆಗ್ಲಿಂದ, ಕರೆಕ್ಟ್ ಅಲ್ವಾ? ನೀವು ಜಾಸ್ತಿ ಮಾತಾಡ್ಬೇಕು. ಸೊ ಓಕೆ, ನನ್ನ ಬಗ್ಗೆ ನಾನು ಇಂಟ್ರೊಡ್ಯೂಸ್ ಮಾಡ್ಕೋತೀನಿ. ಸೊ ಹುಡುಗಿರ ಮಧ್ಯೆ ಕೂ- ಕೂತಿದ್ದೀನಿ ಅಂತ ಹೇಳಿದ್ರೆ ಒಂದು ಕೃಷ್ಣನ ಅಂಶ ಇರತ್ತೆ. ಕೇಶವ, ಕೇಶವ ಅಂತ ಪಾತ್ರಧಾರಿ. ಆ, ನಂದ ನಂದ ಗೋಪಾಲ್ ಅಲ್ವಾ, ನಂದ ಕುಮಾರ್, ನಂದ ಕುಮಾರ್ ಅವರ ಎರಡನೇ ಮಗ ಕೇಶವ ಅಂತೇಳಿ. ಅದು ಸ್ವಲ್ಪ ರಿಜಿಸ್ಟರ್ ಆಗ್ಬೇಕು. ಎಂತ ಮಾರ್ಯಾರೆ. ಸೊ ನಂದಕುಮಾರ್ ಅವರ ಎರಡನೇ ಮಗ ಕೇಶವ ಅಂತೇಳಿ. ಸೊ ನನ್ನ ಪಾತ್ರ ತುಂಬಾ ಭಯ ಅಪ್ಪನ್ ಕಂಡ್ರೆ. ನಾನು ಯಾವಾಗಲೂ ಒಂದು ಎಕ್ಸಾಂಪಲ್ ಕೊಡ್ತಿರ್ತೀನಿ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ ಅವನು ಅಪ್ಪನ್ನ ದಾರಿನೇ ಫಾಲೋ ಮಾಡ್ತಿರ್ತಾನೆ, ಪ್ರಾವಿಷನ್ ಸ್ಟೋರಲ್ಲಿ ಕೆಲಸ ಮಾಡ್ತಿರ್ತಾನೆ. ಆದರೆ ಅಪ್ಪ ಇಲ್ಲದೆ ಇದ್ದಾಗ ಎಲ್ಲ ಕೆಲಸ ಮಾಡ್ಬಿಡ್ತಾನೆ. ಹತ್ತು ಟ್ರೈ ಮೊಟ್ಟೆನಾದ್ರು ಎತ್ತಿಟ್ಬಿಡ್ತಾನೆ. ಆದರೆ ಅಪ್ಪ ಇದ್ದಾಗ ಒಂದು ಮೊಟ್ಟೆನೂ ಇಡೋಕ್ಕಾಗಲ್ಲ, ಹೊಡೆದಾಕ್ಬಿಡ್ತಾನೆ. ಆ ಥರ ಕ್ಯಾರೆಕ್ಟ್ರು. ಅದೇ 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 ಮೊಟ್ಟೆ ಹೊಡೆದಾಕ್ಬಿಡ್ತಾನೆ. ಸೊ ಹಾ ಅಪ್ಪನ ಭಯಕ್ಕೆ ಅದನ್ನು ಮಾಡಿದ್ರು ಮಾಡಿದೆ ಅಂತ. ಸೊ ಅಷ್ಟು ಭಯ ಆ, ತಂದೆ ಕಂಡ್ರೆ. ಸೊ ಅದು ಹೇಗೆಲ್ಲ ಏರಿಳಿತಗಳು ಆಗತ್ತೆ ಅನ್ನೋದು ಈ ಸೀರಿಯಲ್ ನನ್ನ ಪಾತ್ರದ ಬಗ್ಗೆ ಹೇಳೋದಾದ್ರೆ, ಎಲ್ಲ ಸಾಧಕರಿಂದ ಒಂದು ಹೆಣ್ಣಿರ ಹೆಣ್ಣಿರ್ತಾರೆ ಅಂತ ಇಲ್ಲಿ ಇಷ್ಟೊಂದು ಹೆಣ್ಣಿನ ಗುಂಪಿದೆ, ಆದ್ರೆ ಇಲ್ಲೊಬ್ರು ಇದ್ದಾರೆ, ಅವ್ರನ್ನ ಇಂಟರ್ವ್ಯೂ ಮಾಡೋಣ.
ಮಾಡ್ತಿದ್ದಾರೆ ಇವರು.
ಆ, ಈ ಸೀರಿಯಲ್ನ ಬೆನ್ನೆಲುಬು ಶ್ರವಂತ್ ಅವ್ರನ್ನ, ಶ್ರವಂತ್ ಅವರ ಬೆನ್ನೆಲುಬು. ಸೊ ಈ ಸೀರಿಯಲ್ ಬಗ್ಗೆ ಅವ್ರನ್ನ ಕೇಳೋಣ. ಮೇಡಮ್ ಹೇಳಿ, ಈ ಸೀರಿಯಲ್ ಬಗ್ಗೆ, ಪಾತ್ರಧಾರಿಗಳ ಬಗ್ಗೆ.
ಓಕೆ, NandaGokula. ಸೊ NandaGokula ಅಂದ್ರೆ ಅಂದ್ರೆ ಫ್ಯಾಮಿಲಿ ಸ್ಟೋರಿ. ಈ ಒಂದು ಧಾರಾವಾಹಿನ ಆ, ಕಟ್ಟೋದಕ್ಕೆ ಎಲ್ಲರೂ ಇಂಥ ಮಾಸ್ಟರ್ ಪೀಸ್ಗಳನ್ನ ಸೇರ್ಸೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ. ಒಂದೊಂದು ಕ್ಯಾರೆಕ್ಟರ್ನ ಶ್ರವಂತ್ ಇವರೇ ಬೇಕು, ಇಲ್ಲ ಅವರೇ ಬೇಕು, ಅವರೇ ಬೇಕು ಅಂತ ನನ್ನ ಜೊತೆ ಜಗಳ ಮಾಡಿ ಇವ್ರುಗಳನ್ನೆಲ್ಲ ಕಾಸ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ NandaGokula ಎಲ್ರಿಗೂ ಇಷ್ಟ ಆಗುತ್ತೆ. Because ಈ ಆ, ಕೇಶವ ಇರ್ಬೋದು, ಮಾಧವ ಇರ್ಬೋದು, ವಲ್ಲಭ ಇರ್ಬೋದು, ಇವ್ರು ಮೂರು ಜನದ್ದು ಆ, ಅಪ್ಪ ಮ- ಅಂದ್ರೆ ಅಪ್ಪ ಅಪ್ಪನ್ ಮಧ್ಯೆ ಇವ್ರ ಮೂರು ಜನದ್ದು ನಡೆಯೋ ಒಂದು ಕತೆ ಇದು. ಸೊ ಇವ್ರದಾದ ಒಂದು ಲವ್ ಟ್ರ್ಯಾಕ್ ಇರುತ್ತೆ, ಆ, ವಲ್ಲಭನ್ ತರ್ಲೆಗಳು, ಅವನ್ದೊಂದು ನೆಕ್ಸ್ಟ್ ಲವ್ ಬರುತ್ತೆ, ಹಾಗೆ ಮಾಧವನ್ದೊಂದು ಆ, ಬೇರೆ ಝೋನ್ ಇರುತ್ತೆ. ಸೊ ಈ ಒಬ್ಬೊಬ್ರಿಗೆ ಒಂದೊಂದು ಪಾತ್ರ ಇಷ್ಟ ಆಗತ್ತೆ. ಅಪ್ಪ ಅಂದ್ರೆ ಆಬ್ವಿಯಸ್ಲಿ ಎಲ್ಲ ಮಕ್ಳಿಗೆ ಅವ್ರ ಇವ್ರಿಗೆ ಇಷ್ಟ ಆಗತ್ತೆ, ಇನ್ನು ಇವ್ರೊಬ್ರಿಗೆ ಇಷ್ಟ ಆಗತ್ತೆ. ಆ್ಯಂಡ್ ಎಲ್ಲ ಪಾತ್ರಗಳು ಅಷ್ಟು ಚೆನ್ನಾಗಿದೆ. ನಾನು ಇಷ್ಟು ಸೀರಿಯಲ್ ಮಾಡಿದ್ದೀನಿ, ಆ್ಯಕ್ಚುಲಿ ನನಗೂ ಜಲಸಿ ಫೀಲ್ ಅನಿಸುತ್ತೆ, because ಇಷ್ಟೊಂದು ಒಳ್ಳೆ ಸೀರಿಯಲಲ್ಲಿ ನಾನು ಮಾಡ್ತಿಲ್ಲ, ಆ್ಯಕ್ಟ್ ಮಾಡ್ತಿಲ್ಲ ಅಂತ. ಅಷ್ಟು ಚೆನ್ನಾಗಿದೆ. ನಮ್ಮ ಆರ್ಟಿಸ್ಟ್ಗಳು ಎಲ್ಲರೂ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಸೊ ಆ ನೋ ಗಿಲ್ಟ್ ಅನ್ನೋದು ನಮಗೆ ಈ ಸೀರಿಯಲಲ್ಲಿ ಡೆಫಿನೆಟ್ಲಿ ಇದೆ. ಇವ್ರನ್ನ ಕಾಸ್ಟ್ ಮಾಡಿಬಿಟ್ವಲ್ಲಪ್ಪ, ಇವ್ರೇನು ಸೂಟ್ ಆಗ್ತಿಲ್ಲ ಅಂತ ಯಾವುದೇ ಥರದ್ದು ಅನಿಸಿಲ್ಲ ನಮಗೆ. ಸೊ ದಯವಿಟ್ಟು ನೀವೆಲ್ಲರೂ NandaGokula ನೋಡಿ. ಆ, ನಮ್ಮನ್ನೆಲ್ಲ ಯಂಗ್ಸ್ಟರ್ಸ್ ನಾವೆಲ್ಲ.
ಇನ್ನು ಮಾತು ಮುಗ್ದಿಲ್ಲ, ಅಲ್ಲಿ ಮುಗಿಸ್ಬಿಡಿ. ಅಲ್ಲ, ಈಗ ಹೇಳಿದ್ರಿ.
ಹೌದಾ?
ಇನ್ನೊಂದು ಪ್ರಶ್ನೆ ಇದೆ ನಂಗೆ. ಇಲ್ಲ, ಒಂದು ಕ್ಯಾಶುವಲ್ ಇಂಟರ್ವ್ಯೂ. ಇವಾಗ ಇಲ್ಲಿ ಮೂರ್ ಜನ ಇದಾರೆ, ಇನ್ನೊಬ್ಳು ಕಾಣಿಸ್ತಾ ಇಲ್ಲ. ತುಂಬಾ ತರಲೆ ಯಾರು ಇವರಲ್ಲಿ?
ಏ, ಇನ್ನೊಬ್ಳು ಮಿಸ್ಸು.
ಅವಳೇನ ಜಾಸ್ತಿ ತರಲೆ ಹಂಗಾರೆ?
ಕೃಷ್ಣ. ಕೃಷ್ಣನೇ ತುಂಬಾ ತರ್ಲೆ.
ಬನ್ನಿ.
ಆ ಇವಳಿಲ್ಲ, ಊರ್ಜಿತ ಇಲ್ಲ. ಹ್ಮ್
ಇಲ್ಲ, ನನ್ನ ಬ್ರದರ್.
ಇವಳು ಪಾಪ ಅಲ್ಲ, ಪಾಪ ತರ ಅಷ್ಟೇ, ಪಾಪ ಅಲ್ಲ. Because ಅವಳನ್ನ ಬಿಗಿನಿಂಗ್ ಇಂದ ನೀವೇನಾದ್ರೂ ಸ್ಕ್ರೀನ್ ಅಲ್ಲಿ ಸ್ವಲ್ಪ ಆಕ್ಟಿಂಗ್ ಅವಳು ಮಾಡಿದಾಳೆ ಅಂದ್ರೆ ಆ ಕ್ರೆಡಿಟ್ಸ್ ಯಾರಿಗಮ್ಮ ಕೊಡ್ತೀಯಾ ಹೇಳು?
ನಿಮಗೆ ಮತ್ತೆ ಶ್ರವಣ್ ಸರ್ಗೆ ಇಬ್ರಿಗೂ.
ಫಸ್ಟ್ ಯಾರು ಟ್ರೈನ್ ಮಾಡಿದ್ ನಿನ್ನ ಆಕ್ಟಿಂಗು? ಒಂದ್ ರೂಮಲ್ಲಿ ಕೂರಿಸ್ಕೊಂಡು ನಾನು ಅವಳಿಗೆ ಎಷ್ಟು ಕಷ್ಟ ಪಟ್ಬಿಟ್ಟಿದೀನಿ ಅಂದ್ರೆ, ಆ, ಬರೀ ಪ್ರೊಡಕ್ಷ ಪ್ರೊಡ್ಯೂಸರ್ ಅಲ್ಲ, ಅವಳಿಗೆ ನಾನು ಆಕ್ಟಿಂಗ್ ಟೀಚರು ಆಕ್ಟಿಂಗ್ ಟೀಚರು ಒಂದು ಅಕ್ಕನ್ ಥರ ಬೈದಿದ್ದೀನಿ ಅವಳಿಗೆ, ಎಲ್ಲ ಮಾಡಿದ್ದೀನಿ. ಸೊ ಏನಾದರೂ ಒಂಚೂರು ಇನ್ಪುಟ್ ಬಂದರೆ ಅದು ನನಗೆ ಕ್ರೆಡಿಟ್ಸ್ ಕೊಡು.
ನನಗೊಂದು ಪ್ರಶ್ನೆ ಬಂದ್ಬಿಡ್ತು ಈಗ. ಸರಿ, ಇವಾಗ ಆಕ್ಟಿಂಗ್ ಫೀಸ್ ಏನ್ ಕೊಟ್ಟಿದ್ದೀರಾ?
ನಾವೇ ಫೀಸ್ ಕೊಡ್ತಾ ಇದೀವಿ ಅವಳಿಗೆ.
ಒಂದು ಕ್ಯಾರೆಕ್ಟರ್ ನಿಮಗೆ ತುಂಬಾ ಇಷ್ಟವಾದ ಪಾತ್ರ ನಂದಗೋಕುಲದಲ್ಲಿ?
ನಾನು ಇವಾಗ ಜಸ್ಟ್ ಹೇಳಿದೆ, ನನ್ನ ಗಂಡನ ಹತ್ರನೂ ಆ್ಯಕ್ಚುಲಿ ನಾನು ಶೇರ್ ಮಾಡ್ಕೊಂಡಿಲ್ಲ ಇದು. ನನಗೆ ನನಗೆ ಯಾವತ್ತೂ ಅನಿಸಿಲ್ಲ ನಂದಕುಮಾರ್ ಅಂದರೆ ಅರವಿಂದ್ ಸರ್ನ ನೋಡಿದಾಗ ಇವ್ರು ನನ್ನ ತಂದೆ ಥರ ಇದ್ದಾರೆ ಅಂತ ಯಾವತ್ತೂ ಅನಿಸಿಲ್ಲ. Because ನನ್ನ ಫಸ್ಟ್ ಸೀರಿಯಲಲ್ಲಿ ನನ್ನ ಜೊತೆ ಕೆಲಸ ಮಾಡಿದ್ದೆ ಅರವಿಂದ್ ಅವ್ರ ಜೊತೆ. ಅವ್ರು ನಂದು ಅವ್ರ ಜೊತೆನೇ ಫಸ್ಟ್ ನಾನು ಕೆಲಸ ಮಾಡಿದ್ದು. ಯಾವತ್ತೂ ಅನಿಸಿಲ್ಲ. ಬಟ್ ಯಾವಾಗ ಇವರು ಆ ಟಿ ವಿ ಎಸ್ ಗಾಡಿ, ಆಮೇಲೆ ಆ- ಆ- ಆ ಲುಕ್ಕು ಅದೆಲ್ಲ ನೋಡಿದಾಗ ನನ್ನ ತಂದೆ ನನ್ನ ಕಾಲೇಜಲ್ಲಿದ್ದಾಗ ತೀರ್ಕೊಂಡ್ರಾಯ್ತಾ. ಅದಕ್ಕಿಂತ ಮುಂಚೆ ನನಗೆ ಅಪ್ಪನ ಹತ್ರನೂ ಆ ಥರ ಗಾಡಿ ಇತ್ತು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಆ ಥರ ಟಿ ವಿ ಎಸ್ಸು ಅದೇ ಥರ ಸ್- ನಮ್ಮಪ್ಪ ನೋಡಕ್ಕೆ ಸೇಮ್ ಹಾಗೆ ಬೆಳ್ಳಗೆ ಮೀಸೆ ಗೀಸೆಲ್ಲ ಬಿಟ್ಕೊಂಡು ಹಾಗೆ ಇದ್ರು. ಯಾವಾಗ ಸೀನ್ಗಳು ಪ್ರೋಮೋ ಎಲ್ಲ ನೋಡಿದಾಗ ನಂಗೆ ಡೆಫಿನೆಟ್ಲಿ ನನಗೆ ಅದು ನಂಗೆ ಟಚ್ ಆಯಿತು. ನನಗೆ ಆ ಎಮೋಷನ್ಸ್ ನನಗೆ ಓವರ್ಫ್ಲೋ ಆಗಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲೋ ಒಂದು ಕಡೆ ನನ್ನ ಅಪ್ಪನ ಥರನೇ ಅವ್ರ ಥರನೇ ಬೈತಾರೆ, ಅವ್ರ ಥರನೇ ಅಂತ ನನಗೆ ಕನೆಕ್ಟ್ ಆಯಿತು ಅಂದರೆ ಡೆಫಿನೆಟ್ಲಿ ಜನಗಳು ನಂದ ಫೇವ್ರೆಟ್ ಅಂತಿಲ್ಲ, ಬಟ್ ಆ ಆ ಒಂದು ಪಾತ್ರ ನನಗೆ ಕನೆಕ್ಟ್ ಆಯ್ತು.
ನಂದ ನಿಮಗೆ ಫೇವ್ರೇಟ್ ರಿಲೇಟ್
ಫೇವ್ರೆಟ್ ಅಂದ್ರೆ ಎಲ್ಲಾನು ಫೇವ್ರೆಟ್ ನನಗೆ. ಈಗ ಮೀನಂದ್ ಕ್ಯಾರೆಕ್ಟರ್ ಒಂಥರ ಡಿಫ್ರೆಂಟ್, ಇವಳು ಒಂಥರ.
ಆ ಇದು ಡಿಪ್ಲೊಮ್ಯಾಟಿಕ್ ಆನ್ಸರ್ ನಂದ.
ಇನ್ನು ಡಿಪ್ಲೊಮ್ಯಾಟಿಕ್ ಅಲ್ಲ, ನಾನ್ ನಂದ ಫೇವ್ರೆಟ್ ಅಂತ ಹೇಳ್ತಿಲ್ಲ, ನಂದ ನನಗೆ ಕನೆಕ್ಟ್ ಆದ್ರು.
ಅಲ್ಲ, ಕನೆಕ್ಟ್ ಆಗತ್ತೆ ಡೆಫಿನೆಟ್ಲಿ, ಅದನ್ನ ನಾವು ಅಕ್ಸೆಪ್ಟ್ ಮಾಡಿದ್ವಿ.
ಹೌದು,
ಸೊ ಇದೇ ಪ್ರಶ್ನೆನ ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ಯಾವ ಪಾತ್ರದ ಬಗ್ಗೆ ತುಂಬಾ ಇಷ್ಟ ಆಯ್ತು?
ನನಗೆ ಸ್ವಲ್ಪ ಕೃಷ್ಣಂದು ಇಷ್ಟ ಆಯ್ತು, ಬಬ್ಲಿ ಬಬ್ಲಿ ಆಗಿ ಆ ಥರ.
ಸೊ ನಿಮಗೆ?
ನನಗೆ ಆ, ಗಿರಿಜಾ ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು. ಆ್ಯಂಡ್ ನಾವು ಫಸ್ಟ್ ಎಪಿಸೋಡಲ್ಲಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ಯೂಟ್ ಅಂದರೆ, ಈಗ ಒಂದು ಕಡೆ ಜಗಳ ಆಗ್ತಿದೆ, ಇನ್ನೊಂದು ಕಡೆ ಅವ್ರ ಫ್ಯಾಮಿಲಿ ಡ್ರಾಮಾ ಏನು ಕ್ಯೂಟ್ ಆಗಿದೆ. ಆ ಒಂದು ಮಿಡಲ್ ಏಜ್ ಅವ್ರದ್ದು ಒಂದು ಕ್ಯೂಟ್ ರೊಮ್ಯಾನ್ಸ್ ಇರ್ಬೋದು, ಪ್ರತಿಯೊಂದಿದೆ. ಸೊ ಅದು ತುಂಬ ಇಷ್ಟ ಆಯ್ತು ನನಗೆ.
ಆ, ಮೀನಾ ಅವ್ರಿಗೆ?
ನನ್ಗೆ ಆ್ಯಕ್ಚುಲಿ ಗೊತ್ತಿಲ್ಲ, ನಾನು ಆ ಟ್ರ್ಯಾಕಲ್ಲಿ ಇನ್ನೂ ಬಂದಿಲ್ಲ. ಸೊ ಕ್ಯಾರೆಕ್ಟರ್ಸ್ ಬಗ್ಗೆ ಅಷ್ಟಾಗಿ ಡೀಟೇಲ್ಡ್ ಆಗಿ ನಾನು ಯಾರ ಜೊತೆ ವರ್ಕ್ ಮಾಡದೇ ಇರೋದಕ್ಕೆ ಕ್ಯಾರೆಕ್ಟರ್ ಬಗ್ಗೆ ಅಷ್ಟಾಗಿ ಇನ್ನೂ ಕನೆಕ್ಟ್ ಆಗಿಲ್ಲ. ಸೊ ಪ್ರೋಮೋ ನೋಡಿದಾಗ ಅಪ್ಪನೇ ಹೈಲೈಟು. ಅಪ್ಪ ಅಪ್ಪನ ಕ್ಯಾರೆಕ್ಟರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅದೊಂಥರ ಬೋಲ್ಡ್ ಆಗಿ ಮಕ್ಳನ್ನ ಬೆಳೆಸೋ ರೀತಿನೇ ಸಖತ್ತು. ನಂಗೆ ಅಪ್ಪ ಇಷ್ಟ ಅಷ್ಟೇ.
ಈಗ ಇದು ಫೇವ್ರೇಟ್ ಅಂದ್ರೆ ನಿಮಗೆ ನಂದ ಅವರು ಜಾಸ್ತಿ ಕನೆಕ್ಟ್ ಆದ್ರು ಅಂತ ಹೇಳಿದ್ರಿ, ಕರೆಕ್ಟ್.
ಕನೆಕ್ಟ್ ಆಗ್ತಾರ.
ಈಗ ಅದನ್ನ ಸ್ವಲ್ಪ ಕಂಟಿನ್ಯೂ ಮಾಡ್ಬಿಟ್ಟು ಇಡೀ ಸೆಟ್ ಅಲ್ಲಿ ಯಾರು ತುಂಬಾ ಸುಳ್ಳು ಹೇಳ್ತಾರೆ, ಯಾರು ತುಂಬಾ ತರಲೆ ಮಾಡ್ತಾರೆ? ತರಲೆ ಬೇಡ, ಸುಳ್ಳು ಡವ್ ಡವ್ ಮಾಡೋದು ಯಾರು ಅಂತ ಹೇಳ್ತೀರಾ?
ಹ್ಮ್ ನಂಗೆ ತುಂಬಾ ಇಷ್ಟ ಅವರು, ಒಳ್ಳೆ ಡಾನ್ಸರು. ಸಕ್ಕದಾಗಿ ನನ್ನ ಮಗಳು ಬಂದಾಗಂತೂ ಸಕ್ಕದಾಗಿ ನೋಡ್ಕೋತಾರೆ ಸೆಟ್ಟಲ್ಲಿ ಅವರು. ಒನ್ ಅಂಡ್ ಓನ್ಲಿ ನಮ್ಮ ಕೃಷ್ಣ ಪ್ರಿಯಾ ಭಟ್ ಅವರು. ತುಂಬಾ ಚೆನ್ನಾಗಿ ಸುಳ್ಳು ಹೇಳ್ತಾಳೆ ಅವಳು. ಅದು ಗೊತ್ತಾಗ್ತಿರುತ್ತೆ ನಮ್ಗೆ ಸುಳ್ಳು ಹೇಳ್ತಿದ್ದಾಳೆ ಅಂತ. ಹಂಗೆ ಉಂಟಾ ಅದು, ಇದು ಎಂತಕ್ಕೆ ಹಿಂಗಾಗಿದು ಅಂತ ಮಂಗಳೂರು ಸ್ಟೈಲ್ ಸ್ಲ್ಯಾಂಗಲ್ಲಿ ಮಾತಾಡ್ತಿರ್ತಾಳೆ. ಸೊ ಒನ್ ಅಂಡ್ ಓನ್ಲಿ ನಮ್ಮ ಕೃಷ್ಣ ಪ್ರಿಯಾ ಭಟ್ ಅವರು.
ಸೆಟ್ಟಲ್ಲಿ ಯಾರು ಜಾಸ್ತಿ ನಿದ್ದೆ ಮಾಡ್ತಾರೆ?
ಆ ಆಮೇಲೆ ಎಕ್ಸ್ಕ್ಲೂಸಿವ್ ಇನ್ನೊಂದು ಆಕ್ಚುಲಿ ಇದೆ. ಇವ್ರು ಮೋಸ್ಟ್ಲಿ ರಾತ್ರಿ ಹೊತ್ತು ನಿದ್ದೆ ಮಾಡ್ತಾರೆ ಅಲ್ವಾ ಗೊತ್ತಿಲ್ಲ. ನಮ್ ಸೆಟ್ಟಿಗೆ ಬಂದ್ರೆ ಹಿಂಗ್ ಕೂತ್ಕೊಂಡ್ರೆ ಹಿಂಗೋ ನಿದ್ದೆ. ಆಮೇಲೆ ಎಲ್ಲೆಲ್ಲಿ ನೀವು ನಿದ್ದೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಜಾಗಗಳಲ್ಲೆಲ್ಲ ನಿದ್ದೆ ಮಾಡೋದು ಇವ್ರೊಬ್ರೆ, ಕೃಷ್ಣಪ್ರಿಯ ಭಟ್. ಬಾತ್ರೂಮ್ ಅಲ್ಲೂ ನಿದ್ದೆ ಮಾಡ್ತಾಳೆ.
ಮಾಡ್- ಮಾಡ್ತಾಳೆ ಮಾಡ್ತಾಳೆ ಎಲ್ರಿಗೂ ಬಿಲೀವ್ ಇದೆ. ಸೊ ಕಡೆಯದಾಗಿ ನಮ್ಮ ಧಾರಾವಾಹಿ ಜೂನ್ ನಾಲ್ಕು ರಾತ್ರಿ ಒಂಬತ್ತು ಗಂಟೆಯಿಂದ ಪ್ರಸಾರ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ಎಲ್ಲ ಸೀರಿಯಲ್ಗೂ ಏನು ವಿಭಿನ್ನ ಅಂತ ಹೇಳಿದ್ರೆ ನಾವು ಹೇಳೋದಕ್ಕೆ ಕಷ್ಟ, ನೀವು ನೋಡೋದ್ರಿಂದನೇ ಗೊತ್ತಾಗತ್ತೆ. ಹೊಸ್ದಾಗಿ ಏನೋ ಪ್ರಯತ್ನ ಪಡ್ತಾ ಇದೀವಿ ನಮ್ಮ ನಟನೆಯಿಂದ. ಅಟ್ಲೀಸ್ಟ್ ನಾವು ನನ್ನ ಒಬ್ಬ ನಟನಾಗಿ ನಾನು ಹೇಳೋದಾದ್ರೆ ನಟನೆಯಲ್ಲಿ ಒಂದಷ್ಟು ಚೇಂಜಸ್ಗಳು ಏನು ಬೇರೆ ಸೀರಿಯಲಲ್ಲಿ ನೋಡ್ತೀರಾ ಅದಕ್ಕಿಂತ ತುಂಬ ಲವಲವಿಕೆಯಿಂದ ಒಂದಷ್ಟು ಸಿನಿಮ್ಯಾಟಿಕ್ ಅಪ್ರೋಚ್ ಕೊಟ್ಟಿದ್ದೀವಿ. ಅದನ್ನು ನೋಡಿ. ಆ್ಯಂಡ್ ಈವನ್ ಡೈರೆಕ್ಷನ್ ವಿಚಾರದಲ್ಲೂ ಬಂದಾಗ ನಿರ್ದೇಶಕರು ಕೂಡ ಒಂದು ಸಿನಿಮ್ಯಾಟಿಕ್ ಅಪ್ರೋಚಲ್ಲೇ ಹೋಗ್ತಾ ಇದ್ದೀವಿ. ಆ, ಖಂಡಿತ ವಿಭ- ವಿಭಿನ್ನವಾಗಿದೆ, ನೋಡಿ ಆಶೀರ್ವದಿಸಿ.
ಯಾ, ನಮ್ಮ Nanda Gokula ಸೀರಿಯಲ್ನ ನೋಡಿ, ಆ, ನಮ್ಮನ್ನೆಲ್ಲ ಇಡೀ ಟೀಮ್ನ ಆಶೀರ್ವಾದ ಮಾಡಿ. ಜೂನ್ ನಾಲ್ಕಕ್ಕೆ ಒಂಬತ್ತು ಗಂಟೆಗೆ ನಾವೆಲ್ಲರೂ ನಿಮ್ಮ ಮನೆಗೆ ಬರ್ತಿದ್ದೀವಿ. ನಾನು ಬರ್ತಿಲ್ಲ, ನನ್ನ ಹೆಸರು ಬರುತ್ತೆ. ಸೊ ನಾವೆಲ್ಲರೂ ಬರ್ತಾ ಇದ್ದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you so much.
ಆ, ನಮ್ಮ ಸೀರಿಯಲ್ನಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರು ಡೆಫಿನೆಟ್ಲಿ ಒಬ್ರು ಕನೆಕ್ಟ್ ಆಗೇ ಆಗಿರುತ್ತೆ. ಆ ಥರ ಕ್ಯಾರೆಕ್ಟರ್ಗಳೇ ಇರೋದು. ತುಂಬ ನ್ಯಾಚುರಲ್ ಆಗಿ ಬರ್ತಿದೆ. ಸೊ ಇದೇ ಜೂನ್ ಫೋರ್ತಿಂದ ನೈನ್ ಓ ಕ್ಲಾಕ್ಗೆ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ. ಬ್ಲೆಸ್ ಮಾಡಿ, ವಾಚ್ ಮಾಡಿ. Thank you.
Same ಎಲ್ಲರೂ ಹೇಳ್ದಾಗೆ ಆ, ನಾವು ಆ, ಜೂನ್ ನಾಲ್ಕರಿಂದ ಒಂಬತ್ತು ಗಂಟೆಗೆ ಬರ್ತಾ ಇದ್ದೀವಿ. ಎಲ್ಲರೂ ನೋಡಿ ನಮ್ಮನ್ನ ತುಂಬ ಪ್ರೀತಿಸಿ, ತುಂಬ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much.
Same ನಂದು ಯೂಶುವಲ್ ಡೈಲಾಗು. Nandagokula ಇದೆ June fourth night nine ಓ ಕ್ಲಾಕಿಗೆ ಬರ್ತಾ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಆ, ಇದು ಆ್ಯಕ್ಚುಲಿ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸೀರಿಯಲ್ಲು, ಫ್ಯಾಮಿಲಿ ಸ್ಟೋರಿ, ಒಂದು ಒಬ್ಬರ ಮೇಲೆ ನಡೆಯುವಂಥ ಸ್ಟೋರಿ ಅಂತೂ ಅಲ್ಲ. ಎಲ್ಲರದ್ದು ಪಾತ್ರಗಳು ಎಲ್ಲರಿಗೂ ಕನೆಕ್ಟ್ ಆಗ್ತಾ ಹೋಗುತ್ತೆ. ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. Support ಮಾಡೋದನ್ನ ಮರಿಬೇಡಿ.
ಸೊ ಎಲ್ಲರೂ ಹೇಳಿದ್ದಾರೆ ನಮ್ಮ ಸೀರಿಯಲ್ ಬಗ್ಗೆ, ಕ್ಯಾರೆಕ್ಟರ್ಸ್ ಬಗ್ಗೆ, ನಮ್ಮ ಟೆಕ್ನಿಕಲ್ ಟೀಮ್ ಬಗ್ಗೆ. ಆ್ಯಂಡ್ ಮುಂದಿಂದು ನೀವೇ ನೋಡಬೇಕು, ನೋಡಿ ನಮ್ಗೆ ಸಪೋರ್ಟ್ ಮಾಡಬೇಕು ಪ್ರತಿಯೊಂದು ಹಂತದಲ್ಲೂ. ಜೂನ್ ನಾಲ್ಕರಿಂದ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮ Colorskannada ಚಾನಲಲ್ಲಿ. Thank you so much.